ನಮಸ್ಕಾರ ವೀಕ್ಷಕರೇ, ಭಾರತ ಮತ್ತು ಶ್ರೀಲಂಕಾ ತಂಡಗಳ ನಡುವಿನ ಮೂರನೇ ಟಿ20 ಸರಣಿ ಪಂದ್ಯಕ್ಕೂ ಮುನ್ನವೇ ಭಾರತ ತಂಡಕ್ಕೆ ಸಿಕ್ಕಿತು ದೊಡ್ಡ ಗುಡ್ ನ್ಯೂಸ್. ದಿಗ್ಗಜ ಆಟಗಾರರು ಭಾರತ ತಂಡಕ್ಕೆ ಎಂಟ್ರಿ. ಇದರ ಸಂಪೂರ್ಣ ಮಾಹಿತಿ ಏನು? ಶ್ರೀಲಂಕಾ ವಿರುದ್ಧದ ODI ಸರಣಿ ಪಂದ್ಯಗಳಿಗಾಗಿ ಯಾವೆಲ್ಲ ಆಟಗಾರರು ಶ್ರೀಲಂಕಾವನ್ನು ತಲುಪಿದ್ದಾರೆ ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಅದಕ್ಕೂ ಮುನ್ನ ನೀವೇನಾದರೂ ಭಾರತ ತಂಡದ ಅಪ್ಪಟ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋವನ್ನು ನೋಡುತ್ತಿದ್ದರೆ ಒಂದೇ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಜೊತೆಗೆ ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ. ಈಗಾಗಲೇ ಶ್ರೀಲಂಕಾ ವಿರುದ್ಧದ ಎರಡು ಟಿ20 ಸರಣಿ ಪಂದ್ಯಗಳನ್ನು ಮುಕ್ತಾಯಗೊಳಿಸಿರುವ ಭಾರತ ತಂಡ ಮೊದಲನೆಯ ಪಂದ್ಯದಲ್ಲಿ 43 ರನ್ಸ್ಗಳ ಗೆಲುವನ್ನು ದಾಖಲಿಸಿದರೆ, ಎರಡನೆಯ ಪಂದ್ಯದಲ್ಲಿ 7 ವಿಕೆಟ್ಸ್ಗಳ ಗೆಲುವನ್ನು ದಾಖಲಿಸಿದೆ. ಮತ್ತು ನಾಳೆ ಅಂದರೆ ಜುಲೈ 30ನೇ ದಿನಾಂಕದಂದು ಭಾರತ ತಂಡ ಕೊನೆಯ ಮತ್ತು ಮೂರನೇ ಟಿ20 ಸರಣಿ ಪಂದ್ಯವನ್ನು ಆಡುವ ಮೂಲಕ ಶ್ರೀಲಂಕಾ ವಿರುದ್ಧದ ಮೂರು ಟಿ20 ಸರಣಿ ಪಂದ್ಯಗಳನ್ನು ಮುಕ್ತಾಯಗೊಳಿಸಲಿದೆ. ಇದಾದ ನಂತರ ಮತ್ತೆ ಭಾರತ ತಂಡ ಶ್ರೀಲಂಕಾ ವಿರುದ್ಧ ಮೂರು ODI ಸರಣಿ ಪಂದ್ಯಗಳನ್ನು ಆಡಲಿದೆ. ಭಾರತ ಮತ್ತು ಶ್ರೀಲಂಕಾ ತಂಡಗಳು ಮೊದಲ ODI ಸರಣಿ ಪಂದ್ಯವನ್ನು ಆಗಸ್ಟ್ 2ನೇ ದಿನಾಂಕದಂದು ಆಡುವ ಮೂಲಕ ಈ ಸರಣಿಯನ್ನು ಪ್ರಾರಂಭಗೊಳಿಸಿದರೆ, ಎರಡನೇ ODI ಸರಣಿ ಪಂದ್ಯವನ್ನು ಆಗಸ್ಟ್ 4ನೇ ದಿನಾಂಕದಂದು ಆಡಲಿವೆ ಮತ್ತು ಆಗಸ್ಟ್ 7ನೇ ದಿನಾಂಕದಂದು ಕೊನೆಯ ಮತ್ತು ಮೂರನೇ ODI ಸರಣಿ ಪಂದ್ಯವನ್ನು ಆಡುವ ಮೂಲಕ ಭಾರತ ತಂಡ ಶ್ರೀಲಂಕಾ ವಿರುದ್ಧದ ಸರಣಿ ಪಂದ್ಯಗಳನ್ನು ಮುಕ್ತಾಯಗೊಳಿಸಲಿದೆ. ಇದೀಗ ಈ ಸರಣಿ ಪಂದ್ಯಗಳಿಗಾಗಿ ಭಾರತ ತಂಡದ ದಿಗ್ಗಜ ಆಟಗಾರರಾಗಿರುವ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ, KL Rahul ಮತ್ತು ಕುಲ್ದೀಪ್ ಯಾದವ್ ಅವರು ಶ್ರೀಲಂಕಾದ ಕೊಲಂಬೋವನ್ನು ತಲುಪಿದ್ದಾರೆ ಎಂಬ ಮಾಹಿತಿ ತಿಳಿದು ಬಂದಿದೆ. ಮತ್ತು ಟಿ20 ಸರಣಿ ಪಂದ್ಯಗಳಲ್ಲಿ ಸ್ಥಾನ ಪಡೆದುಕೊಂಡಿರುವ ಕೆಲವು ಆಟಗಾರರು ODI ಸರಣಿ ಪಂದ್ಯಗಳಿಗೂ ಕೂಡ ಆಯ್ಕೆಯಾಗಿರುವ ಕಾರಣದಿಂದಾಗಿ ಟಿ20 ಸರಣಿ ಪಂದ್ಯಗಳು ಮುಕ್ತಾಯಗೊಂಡ ತಕ್ಷಣ ಈ ಆಟಗಾರರು ಕೂಡ ODI ಸರಣಿ ಪಂದ್ಯಗಳ ತಂಡವನ್ನು ಸೇರಿಕೊಳ್ಳಲಿದ್ದಾರೆ. ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಜೊತೆಗೆ ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ಕಾರ.